ಎಲ್ರಿಗೂ ನಮಸ್ಕಾರ ಇವತ್ತು ಎಲ್ರಿಗೂ ಥ್ಯಾಂಕ್ ಯು ಹೇಳದ್ ಬಿಟ್ಟು ಬೇರೆ ಏನ್ ಹೇಳ್ಬೇಕು ದೇವರ ಗೊತ್ತಾಗ್ತಾ ಇಲ್ಲ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ನಮ್ಮ ಕನ್ನಡ ಜನತೆಗೆ ನಮ್ಮ ಎಕ್ಲಾ ಸಿನಿಮಾನ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಕ್ಸೆಪ್ಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾ ಇರೋದಕ್ಕೆ ತುಂಬಾ ಖುಷಿ ಆಗತ್ತೆ ಆ ಆಗಿರ್ಬೋದು ಬ್ಯಾಂಗಲ್ ಬಂಗಾರಿ ಅದನ್ನ ಆ ಸಕ್ಸಸ್ ನೋಡಿನೇ ಒಂದು ಹೈ ಒಂದು ಸಿಕ್ಕಾಪಡೆ ಅನ್ಬಿಲೀವಬಲ್ ಆಗಿರೋಂತ ಒಂದು ಖುಷಿ ಕೊಟ್ಟಿತ್ತು ನನ್ಗೆ ಫಸ್ಟ್ ಡೇ ಫಸ್ಟ್ ಶೋ ಓಪನಿಂಗ್ ಆಗಿರ್ಬೋದು ಅವ್ರು ಹೇಳ್ದಾಗೆ ಹೌಸ್ಫುಲ್ ಎಲ್ಲ ಕಡೆ ನಡೀತಾ ಇರೋದು ತುಂಬಾ ತುಂಬಾ ಖುಷಿ ಕೊಡುತ್ತೆ ಆ್ಯಂಡ್ ಮನೇಲಿ ಫ್ಯಾಮಿಲೀಸ್ ಮಕ್ಕಳು ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತಾರೆ ತುಂಬಾ ಖುಷಿ ಕೊಡುತ್ತೆ ಎಲ್ಲರೂ ಸಿನಿಮಾ ನೋಡ್ತಾ ಇರೋದು ಇದೆಲ್ಲ ಪಾಸಿಬಲ್ ಆಗಿರೋದು ಮೈ ವಂಡರ್ಫುಲ್ ಟೀಮ್ ಅಶ್ವಿನಿ ಮ್ಯಾಮ್ ಜೈನಾ ಭವನ ಸರ್ ಕಾರ್ತಿಕ್ ಯೋಗಿ ಸರ್ ಥ್ಯಾಂಕ್ ಯು ಸೋ ಮಚ್ ರೋಹಿತ್ ಸರ್ ಥ್ಯಾಂಕ್ ಯು ಫಾರ್ ಬಿಲೀವಿಂಗ್ ಐ ಕುಡ್ ಬಿ ಯೋ ನಂದಿನಿ ಥ್ಯಾಂಕ್ ಯು ಸತ್ಯ ಸರ್ ಅಂಡ್ ಮಾಸ್ತಿ ಸರ್ ಚಲನ್ ಸರ್ ನನ್ನ ಕರಿಯರ್ ಅಲ್ಲಿ ಒಂದು ದೊಡ್ಡ ರೋಲ್ ಪ್ಲೇ ಮಾಡ್ತಾರೆ ಅವರು ಥ್ಯಾಂಕ್ ಯು ಸರ್ ಈ ಸಿನಿಮಾಗೆ ಕೂಡ ಅಂಡ್ ನಾಗಾರ್ಜುನ್ ಶರ್ಮಾ ಅವ್ರಿಗೆ ನನಗೆ ಬ್ಯಾಂಗಲ್ ಬಂಗಾರಿ ಅಂತ ನಾಮಕರಣ ಮಾಡಿದ್ದಾರೆ ಹೊಸದಾಗಿ ಥ್ಯಾಂಕ್ ಯು ಸೋ ಮಚ್ ಅಂಡ್ ಯುವರಾಜ್ ಕುಮಾರ್ ಅವರು ವೆಲ್ ನಾನು ತುಂಬಾ ಕಡೆ ಹೇಳಿದ್ದೀನಿ ಅಪ್ಪು ಸರ್ ಜೊತೆ ಸಿನಿಮಾ ಮಾಡಬೇಕು ಅನ್ನೋ ದೊಡ್ಡ ಕನ್ಸಿಟ್ಕೊಂಡಿದ್ದೆ ನಾನು ಇವತ್ತು ಅಪ್ಪು ಸರ್ ಅಭಿಮಾನಿಗಳು ಎಲ್ಲರೂ ರವರಲ್ಲಿ ಅವರು ನೋಡಿದ್ರೆ ಹಾಗನ್ಸುತ್ತೆ ಅವ ಕೆಲವು ಮಾತಲ್ಲಿ ಯುವ ಪುನೀತ್ ಸರ್ ಕಾಣ್ತಾರೆ ಅಂತಾರೆ as an appu's fan ನನಗೂ ಕೂಡ ಹಲ್ವಾರ್ಸ ಹಾಗನ್ಸಿದೆ and it was pleasure working with you yuv ಇವತ್ತು ನಿಮ್ಮ 퍼ಫಾರ್ಮೆನ್ಸ್ ನ ನಿಮ್ಮನ್ನ ಜನ ಸೆಲೆಬ್ರೇಟ್ ಮಾಡೋದು ನೋಡವಾಗ ಸಿಕ್ಕಾಪಟ್ಟೆ ಪ್ರೌಡ್ ಆಗುತ್ತೆ ನನಗೆ very very happy working with you and ನಮ್ಮ ಹೋಲ್ ಎಡಿಸ್ and ಕ್ಯಾಮೆರಾ ಟೀಮ್ ನಮ್ಮ ಕೆಆರ್ಜಿ ಕನೆಕ್ಟ್ ಸಂದಾ ಪ್ರೇಮ್ ಜೈಂತ್ ಪ್ರತಿಯೊಬ್ಬರಗೂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಇಲ್ಲಿ ಹಲವಾರು ಜನ ಜೊತೆ ನಂಗೆ ಆ್ಯಕ್ಟ್ ಮಾಡೋಕ್ಕೆ ಸಿಗಲಿಲ್ಲ ಶ್ರುತಿ ಮ್ಯಾಮ್ ಆ್ಯಂಡ್ ಮೈ ಫೇವ್ರೇಟ್ ಕ್ಯಾರೆಕ್ಟರ್ ಡ್ಯಾಡಿ ಪೂರ್ಣ ಅವರು ವಂಡರ್ಫುಲ್ಲಾಗಿ ಅಭಿನಯಿಸಿದಾರೆ ಎಲ್ಲರೂ ಥ್ಯಾಂಕ್ ಯು ಎಲ್ಲರಿಗೂ ಕನ್ನಡ ಸಿನಿಮಾಗಳಿಗೆ ಇಷ್ಟು ಸಪೋರ್ಟ್ ಕೊಟ್ಟಿರೋಕ್ಕೆ ನಮ್ಮ ಜನತೆಗೆ ಕೂಡ ಥ್ಯಾಂಕ್ ಯು ಸೋ ಮಚ್